ತಾಯಿ, ಥೋಡ ಭಿಕ್ಷೆ ಇದ್ರ ಕೊಡ್ರವ, ಅನ್ನ ರೊಟ್ಟಿ ಏನಾದ್ರ ಕೊಡ್ರವ, ಸ್ವಲ್ಪ ಥೋಡ ಅನ್ನ ರೊಟ್ಟಿ ಇದ್ರ ಕೊಡ್ರವ ತಾಯಿ, ಥೋಡ ಅನ್ನ ಇದ್ರ ತಾರವ.
ಏನ್ ಬೇಕಪ್ಪ?
ಅನ್ನ ರೊಟ್ಟಿ ಇದ್ರ ಕೊಡ್ರವ.
ನಿಂದ್ರು ನಿಂದ್ರು, ತಂದ ನಿಂದ್ರು, ತೊಂಬರ್ತಾ. ಹಾ, ಇಲ್ಲಿ ಕುಂದ್ರು, ನಿಂದ್ರ ಮ್ಯಾಲ್ ಕುಂದ್ರು.
ತಾಯಿ ಒಳ್ಳೇದವ, ಒಳ್ಳೆ ತಾಯಿ. ತೊಂಬರವ ಜಲ್ದಿ.
ಹಿಡಿಯಪ್ಪ, ಹಿಡಿ.
ಅಂತಾರ ಅಂತ.
ಯಾಕ್ ಬೇಡ್ಕೋಕತ್ತಿದೆಪ್ಪ ನೀ?
ಏನ್ ಹೇಳ್ತೇವ, ಮಕ್ಳು ಹೊರಗ ಹಾಕಿರವ.
ಹೌದಪ್ಪ, ಹಿಡಿ ಹಿಡಿ. ಎಷ್ಟ್ ಮಂದಿರ ಮಕ್ಕಳು?
ಐದ್ ಮಂದಿ ಮಕ್ಳರವ.
ಹೌದು, ಹಿಡಿಯಪ್ಪ ಹಿಡಿ. ಎಲ್ಲಾರ ಮನ್ಯಾಗ ಇದ್ದದ್ ಕಷ್ಟ. ಅಂದ್ರೆ ನಿನ್ ಹೆಣತೇನಾದ್ರು?
ಹೊರಗ್ ಹಾಕಾಳ್ರಿ ನನ್ ಹೆಂಡತಿ.
ತೋರಪ್ಪ, ಅಂತೀನಿ ಚಲೋನೇ ಇದ್ದಿಲ್ಲ, ದುಡ್ಕೊಂಡ್ ಬೇಕಿಲ್ಲ.
ನಿಮ್ ಚಪಾತಿ ಬೇಡ, ನಿಮ್ ಪಲ್ಯ ಬೇಡ. ಕುಡ ಇತ್ತಂದ್ರ ಕೊಡ್ರಿ, ಇಲ್ಲಾಂದ್ರ ಬಿಡ್ರಿ. ದುಡ್ಕೊಂಡ್ ತಿನ್ನುವತ್ತ, ದುಡ್ಕೊಂಡ್ ಎಲ್ಲಿ ದುಡ್ಕೊಂತೈತಿ.
ಯವ್ವ, ಬಿಸಿ ಬಿಸಿ ಚಪಾತಿ ಪಲ್ಯ ತಂದು ಕೊಡ್ಲಿಕತ್ರ ಎಟ್ಟದ ನೋಡಿ ಒಂದು ಹಂಗೆ ಹೊಲತನ ನೋಡು, ನಾನೇ ಉಣ್ತೀನಿ.